ಹಾಯ್ ಗಾಯ್ಸ್, ನಾನು ನಿಮ್ಮ ಮಹೇಶ್ ಗಾಯ್ಸ್. ಇವತ್ತು ನಾವು ಒಂದು ಊರಿಗೆ ಹೋಗ್ತಾ ಇದ್ದೇವೆ ಗಾಯ್ಸ್. ಅದು ಯಾವ ಊರು ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ ಗಾಯ್ಸ್. ನೋಡಿ, ಇದು ನಮ್ಮ ದಾಂಡೇಲಿಯ ಹೂವಿನ ಮಾರುಕಟ್ಟೆ. ನೋಡಿ, ಇದು ನಮ್ಮ ದಾಂಡೇಲಿಯ ಸಂಡೇ ಮಾರ್ಕೆಟ್. ಇಲ್ಲಿ ಶನಿವಾರ ಮತ್ತು ರವಿವಾರ ಮಾರುಕಟ್ಟೆ ಇರುತ್ತೆ. ಹಾಗೇನೂ ಇಲ್ಲ, ಇನ್ನುಳಿದ ದಿನವೂ ಕೂಡ ಇಲ್ಲಿ ಇರುತ್ತೆ. ಬಟ್ ಶನಿವಾರ ಮತ್ತು ರವಿವಾರ ದಿನ ಇಲ್ಲಿ ಹೆಚ್ಚಾಗಿ ತರಕಾರಿಗಳು, ಬೇಳೆಕಾಳುಗಳು ಮತ್ತು ಇನ್ನಿತರ ವಸ್ತುಗಳು ಬರುತ್ತವೆ ಮತ್ತು ಗ್ರಾಹಕರು ಕೂಡ ಬಂದು ಪರ್ಚೇಸ್ ಮಾಡ್ತಾರೆ. ಇದು ನಮ್ಮ ದಾಂಡೇಲಿಯ ಮೊದಲನೇ ಸ್ಟಾಪ್. ಇದು KC circle, Kittur Rani Chennamma circle. Mostly ಇಲ್ಲಿ ಯಾವ ಹತ್ತುವ ಪ್ರಯಾಣಿಕರು ಇರಲಿಲ್ಲ, ಅದರ ಕಾರಣ ನಮ್ಮ ಬಸ್ ಇಲ್ಲಿ ನಿಲ್ಲಿಸಲಿಲ್ಲ. ಮುಂದೆ 3 ನಂಬರ್ ಗೇಟ್ ಅಂತ ಒಂದು ಸ್ಟಾಪ್ ಬರುತ್ತೆ. ಅಲ್ಲಿ ಹತ್ತುವ ಪ್ರಯಾಣಿಕರು ಇದ್ದರೆ ಚಾಲಕರು ಅಲ್ಲಿ ಸ್ಟಾಪನ್ನು ಕೊಡ್ತಾರೆ. ನಾವು ಪ್ರಯಾಣಿಸುತ್ತಿರುವುದು ತಡೆರಹಿತ ವಾಹನವಾಗಿದೆ. ನೋಡಿ, ಯಾವ ರೀತಿ ಗುಂಡಿಗಳು ತುಂಬಿದ್ದಾವೆ ಅಂತ ಇಲ್ಲೂ ಕೂಡ. ಈಗ ಏನಾದರೂ ಹೆಚ್ಚಾಗಿ ವಿಡಿಯೋದಲ್ಲಿ ಮಾತನಾಡಿದರೆ ಅದು ರಾಜಕೀಯ ಬಣ್ಣಕ್ಕೆ ಆಗುತ್ತೆ. ನನಗೆ ಆ ರೀತಿ ಮಾತನಾಡಲು ಇಷ್ಟವಿಲ್ಲ. ನೋಡಿ, ಇದು ಎರಡನೇ ಸ್ಟಾಪು, 3 ನಂಬರ್ ಗೇಟ್ ಹತ್ರ ಇದೆ. ಅಲ್ಲಿ ಮುಂದಿನ ಸೀಟ್ನಲ್ಲಿ ಕೂರಬೇಕು ಅಂದರೆ ನಮಗಿಂತ ಮುಂಚೆ ವಿದ್ಯಾರ್ಥಿಗಳು ಕುಂತಿದ್ರು ಅಲ್ಲಿ.
ಇಲ್ಲಿ ನಮ್ಮ ಬಸ್ಸನ್ನು ನಿಲ್ಲಿಸಿದ್ದಾರೆ. ಮೋಸ್ಟ್ಲಿ ಇಲ್ಲಿ ಟಿಕೆಟ್ ಮಾಡುತ್ತಾರೆ ಕಾಣುತ್ತೆ.